Nithya jeevanaಗೆ ಸ್ವಾಗತ. ನಾನಿವತ್ತು ದರ್ಶನ್ ಬಗ್ಗೆ ಮಾತಾಡಬೇಕು ಅನ್ನಿಸ್ತು, ಅದಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಪಾಪ ಎಷ್ಟು ಕಷ್ಟಪಟ್ಟು ಚಿಕ್ಕ ವಯಸ್ಸಿಂದ ನಾನು ತುಂಬಾ ಕಷ್ಟಪಟ್ಟು ಈ ಲೆವೆಲಿಗೆ ಬಂದು ಒಂದು ಚೂರು ಕೋಪದಕ್ಕೆ ಬುದ್ಧಿನ ಕೊಡಬಾರ್ದು. ಕೋಪದ ಕ್ಷಣಕ್ಕೆ ಬುದ್ಧಿನ ಕೊಟ್ಟರೆ ಕೋಪ ಬಂದಾಗ ಮನುಷ್ಯನಿಗೆ ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ ಏನು ಮಾಡ್ತೀವಿ ಅಂತ ಅನ್ನೋ ವ್ಯವಧಾನ ನಿಧಾನಕ್ಕೆ ಆಲೋಚನೆ ಶಕ್ತಿನೇ ನಾವು ಕಳ್ಕೊಬಿಡ್ತೀವಿ. ಅಂಥದ್ರಲ್ಲಿ ಅವಳ ಮಾತನ್ನ ಕೇಳ್ಕೊಂಡು ಎಷ್ಟೊಂದು ಜನ ಅಭಿಮಾನಿಗಳು ಮತ್ತು ನಮ್ಮ ಕನ್ನಡಿಗರನ್ನ ಇವ್ರನ್ನೆಲ್ಲರನ್ನೂ ತಲೆಗೆ ಒಂಚೂರಾದರೂ ತಗೊಂಡು ಒಂದು ನಿಮಿಷ ಯೋಚನೆ ಮಾಡಿದಿದ್ರೆ ಈ ದರ್ಶನ್ಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿನೇ ಒಂಥರ ದಿಗ್ಭ್ರಮೆ ಆದಂಗೆ ಆಗಿದೆ. ಹಿಂದಿಂದೇನೆ ಒಬ್ಬೊಬ್ರದ್ದೇ ಡ್ರೈವರ್ಸ್ ಅಂತೆ, ಒಬ್ಬೊಬ್ರದ್ದೇ ಕೊಲೆ ಅಂತೆ, ಒಬ್ಬೊಬ್ರದ್ದೇ ಈ ಥರ ತುಂಬ ಒಂಥರ ನಮ್ಮ ಕನ್ನಡಗೆ ಮರ್ಯಾದೆ ಇಲ್ದಿರ ಆಗೋಗ್ಬಿಟ್ಟಿದೆ. ನಾವು ಒಂದೊಂದು ಸತಿ ಕರ್ನಾಟಕದಲ್ಲೇ ಇದ್ದೀವ ಅಂತ ಅನಿಸುತ್ತೆ. ಮರ್ಯಾದೆ ಇಲ್ದಿರೋ ಕೆಲಸನ ಈ ಥರ ಮಾಡಬಾರ್ದಾಗಿತ್ತು. ಅವಳ ಮಾತು ಕೇಳ್ಕೊಂಡು ಒಂದು ಎರಡು ನಿಮಿಷ ನಮ್ಮ ಅಭಿಮಾನಿಗಳು, ಇವಾಗ ರಾಜ್ಕುಮಾರ್ ಅವರೆಲ್ಲ ಅಭಿಮಾನಿ ದೇವರುಗಳು ಅಂತಲೇ ಅವ್ರು ಇದು ಮಾಡಿದ್ರು. ಯಾವತ್ತೂ ಒಂದು ಚಿಕ್ಕ ಮಗುಗೂ ಮರ್ಯಾದೆ ಕೊಟ್ಟರು ಅವರು. ಅವ್ರ ಮಕ್ಕಳಾಗಿರ್ಬೋದು, ಅವರಾಗಿರ್ಬೋದು, ಅದೇ ಥರ ಮರ್ಯಾದೆ ಕೊಟ್ಟರು. ಹಂಗಾಗಿ ಒಬ್ಬ ಅಭಿಮಾನಿ, ಅವನು ಹುಚ್ಚು ಅಭಿಮಾನಿನೇ ಅವನು. ಈಗ ಬಸವಣ್ಣವ್ರು ಹೇಳಿರೋ ಥರ ತನ್ನ ಬೇರೆಯವರ ಡೊಂಕನ್ನು ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವನ್ನು ನಿಮ್ಮ ನಿಮ್ಮ ಮನವನ್ನು ನೀವು ಸಂತೈಸಿಕೊಳ್ಳಿ ಅಂತ ಹೇಳಿದ್ದಾರೆ. ಅದರಲ್ಲಿ ಎಷ್ಟು ಅರ್ಥಪೂರ್ಣವಾಗಿದೆ. ಅವರು ಏನೋ ಹೇಳಬೋದಿತ್ತು, ಒಂದ್ಸತಿ ಮೆಸೇಜ್ ಮಾಡ್ಬೋದಿತ್ತು, ಆದರೆ ಅಶ್ಲೀಲವಾಗಿ ಯಾವ ಹೆಣ್ಮಕ್ಳಿಗೂ ಮಾಡಬಾರ್ದು. ಅವ್ರು ಒಳ್ಳೆಯವರೋ ಕೆಟ್ಟವರೋ ಅದು ಬೇಡ, ಯಾವ ಹೆಣ್ಮಕ್ಳಿಗೂ ಅಶ್ಲೀಲವಾಗಿ ಮಾಡಬಾರ್ದು. ಅವನು ಒಂದು ಫ್ಯಾಮಿಲಿ ಮ್ಯಾನ್ ಆಗಿ ಒಂದು ವರ್ಷ ಆಗಿದೆ ಮದುವೆ ಆಗಿ, ಪಾಪ ಹುಡುಗಿ ಐದು ತಿಂಗಳು ಪ್ರೆಗ್ನೆಂಟ್ ಇದೆ. ಆ ಹುಡುಗಿ ಆ ಕಡೆ ಗೊಳು ಅಂತ ಅಳುತ್ತೆ, ಮತ್ತೆ ಅವ್ರ ಅಮ್ಮನ ಗೋಳು ನೋಡೋಕ್ಕಾಗೋದಿಲ್ಲ. ಅವನು ಅಭಿಮಾನ ಇರಲಿ, ಆದರೆ ಹುಚ್ಚು ಅಭಿಮಾನ ಬೇಡ. ನಮ್ಮ ಅಮ್ಮ, ನಮ್ಮ ಹೆಂಡತಿ, ನಮ್ಮ ಮಕ್ಕಳು, ನಮ್ಮ ತಂದೆ, ಒಬ್ಬನೇ ಮಗ ಅವನು. ಈ ಥರ ಮಾಡ್ಕೊಂಡು ಅವ್ರಿಗೆ ಈಗ ಅವರ ದರ್ಶನ್ಗೆ ಹೇಳ್ಬೋದಿತ್ತು, ಅಣ್ಣ ನನ್ಗೆ ಈ ಥರ ಮಾಡ್ತಾ ಇರೋದು ನೀನು ನನ್ಗೆ ಇಷ್ಟ ಆಗ್ತಾ ಇಲ್ಲ ಅಣ್ಣ, ನಾವೆಲ್ಲ ನಿಮ್ಮ ಅಭಿಮಾನಿಗಳು ಅಂತ ಅಂದ್ಬಿಟ್ಟು ಬೇಕಾದರೆ ಒಂದು ಯಾವ ಈ ಥರ ಹುಚ್ಚು ಇತ್ತು ಅಂದಾಗ ಒಂದ್ಸತಿ ಬಂದು ದರ್ಶನನೇ ಭೇಟಿಯಾಗಿ ಮಾತಾಡ್ಬೋದಿತ್ತು ಅವನು. ಆದರೆ ಈ ಥರ ಅಶ್ಲೀಲವಾಗೆಲ್ಲ ಹುಡುಗಿ ಕಳಿಸಿದ್ದು ತಪ್ಪು. ಈಗ ಅವನು ಒಂದು ಸತಿ ಮಾಡಿದ್ನ ಚಾಟ್ ಮಾಡುವಂಥದ್ದು ಏನಿತ್ತು, ಬೇರೆಯವ್ರ ಹೆಂಡತಿ ಜೊತೆ ಚಾಟ್ ಮಾಡುವಂಥದ್ದು ಏನಿತ್ತು ಇವನು, ಇದು ತಪ್ಪು. ಇದು ಅವನೇನೋ ಸರಿ ಅಂತ ಹೇಳಕ್ ಆಗೋದಿಲ್ಲ. ರೇಣುಕಾ ಸ್ವಾಮಿದು ತಪ್ಪಿದೆ, ಆದರೆ ಅವನ ತಪ್ಪನ್ನ ಇವರು ದರ್ಶನ್ ಅವರಾದ್ರೂ ತಿದ್ಬೋದಿತ್ತು, ನೀನ್ ಈ ತರ ಮಾಡೋದ್ ಸರಿ ಇಲ್ಲ ಅಂತ ಅಂದ್ಬಿಟ್ಟು ಅವನಿಗೆ ಬೇಕಾದ್ರೆ ಅಲ್ಲೇ ಹೋಗಿ ಅವ್ರ ಮನೆಯವ್ರಿಗೆ ತಂದೆ ತಾಯಿಗೆ ಹೇಳಿದ್ರೆ ಅವರಾದ್ರೂ ತಿದ್ದಿರೋರು, ಇಲ್ಲ ಅಂದ್ರೆ ಪೊಲೀಸ್ ನಮ್ದು ಕಾನೂನು ಕಸ್ಟಡಿ ಇದೆ, ಕಾನೂನಿಗೆ ಹೇಳಿದ್ರೆ ಇವರು ಅಷ್ಟು ದೂರ ಹೋಗ್ಬೇಕಾಗೇ ಇರ್ಲಿಲ್ಲ. ಕಾನೂನಿಗೆ ಒಂದು ಮಾಹಿತಿ ಕೊಟ್ಟಿದ್ರೆ ಅವರು ಇವ್ರು ಏನು ಮಾಡಿದಾನೆ ಅವನ ಮೆಸೇಜ್ ಆಗಿರ್ಬೋದು, ಚಾಟ್ ಆಗಿರ್ಬೋದು, ಈ ಸರಿನಾ ತಪ್ಪ ಅಂದ್ಬಿಟ್ಟು ಅವನಿಗೆ ಶಿಕ್ಷೆ ಕೊಟ್ಟಿರೋರು. ಒಂದ್ ಮೂರ್ ತಿಂಗಳು ಜೈಲು, ಎರಡು ತಿಂಗಳು ಜೈಲು ಏನೋ ಮಾಡಿರೋರು ಮತ್ತೆ ಮರಳಿ ಅವ್ನ ಗೂಡಿಗೆ ಹೋಗ್ತಾ ಇದ್ದ, ಅಲ್ಲಿಗೆ ಸರಿ ಹೋಗ್ತಾ ಇತ್ತು. ಆದ್ರೆ ಇದು ಕೊಲೆ, ಒಂದು ಮನುಷ್ಯನ ಒಂದು ಅಟ್ಲೀಸ್ಟ್ ನಮ್ಮ ಜೀವನ ನಾವೇ ತೆಕ್ಕೊಳ್ಳೋದಕ್ಕೆ ದಯಾಮರಣ ಅಂತ ಹೋಗಿ ಕೋರ್ಟಲ್ಲಿ ಅರ್ಜಿ ಹಾಕ್ಬೇಕಾಗಿದೆ. ಅಂಥದ್ರಲ್ಲಿ ಬೇರೆಯವರಿಗೆ ಕೊಲ್ಲೋದಕ್ಕೆ ನಾವ್ಯಾರು, ನಮ್ಗೇನ್ ಅಧಿಕಾರ ಇದೆ? ಒಬ್ರನ್ನ ಕೊಲೆ ಮಾಡೋಷ್ಟು ನೀಚತನಕ್ಕೆ ಇಷ್ಟೊಂದು ಹೆಸರಾಂತ ಹೀರೋ ಒಬ್ರು ಕೊಲೆ ಮಾಡೋಷ್ಟು ನೀಚ ಸ್ಥಿತಿಗೆ ಹೋಗ್ಬೇಕಂದ್ರೆ ಎಷ್ಟು ಕ್ರೂರಿ ಅಲ್ವಾ ಇದು. ಪ್ರಾಣಿಗಳ ಜೊತೆ ಇದ್ದು ಇದ್ದು ಮನಸ್ಸು ಪ್ರಾಣಿ ವರ್ತನೆನೇ ಬಂದ್ಬಿಡ್ತಾ. ಪ್ರಾಣಿಗಳ ತರ ಕೆಲವರು ಪ್ರಾಣಿಗಳಿಗೆ ತುಂಬಾ ಮುಗ್ಧತೆ ಇದೆ, ತುಂಬಾ ಕೃತಜ್ಞತೆ ಇದೆ. ಓಕೆ, ನಾವು ಅಂತೀವಿ ಕೆಲವರು ಯಾರಾದ್ರೂ ಇದ್ ಮಾಡಿದಾಗ ಒಳ್ಳೆ ಪ್ರಾಣಿ ತರ ವರ್ತಿಸ್ತೀಯ ನೀನು ಅಂತಾರೆ. ಆದ್ರೆ ಅದು ತಪ್ಪು. ಪಾ ಪ್ರಾಣಿಗಳಿಗೆ ಒಳ್ಳೆ ನಿಯತ್ತಿದೆ, ಒಳ್ಳೆ ಮೃದು ಸ್ವಭಾವ ಇದೆ. ಆದ್ರೆ ಜನ ಹಾಡು ಮಾತಿನ ತರ ಪ್ರಾಣಿಗಳ ತರನೇ ದರ್ಶನ್ ಅವರು ಇವಾಗ ಬಿಹೇವ್ ಮಾಡಿದ್ದಾರೆ, ಪ್ರಾಣಿಗಳ ತರನೇ ಬಿಹೇವ್ ಮಾಡಿರೋದು ಇದು. ಇದು ಅಂತ ಚೆನ್ನಾಗಿಲ್ಲ. ಎಲ್ಲಾರನು ಎದುರು ನೋಡೋ ತರ, ನಮ್ಮ ಕರ್ನಾಟಕದ ಚಿತ್ರರಂಗನೇ ಎದುರು ನೋಡೋ ತರ ಅಸಹ್ಯ ಅನ್ಸ್ಬಿಟ್ಟಿದೆ ಇವಾಗ. ಒಬ್ರಿಂದ ಇವಾಗ ಅವ್ರನ್ನ ನಂಬ್ಕೊಂಡು ಎಷ್ಟೆಷ್ಟೊಂದು ಪ್ರೊಡ್ಯೂಸರ್ಗಳು ಕೋಟ್ಯಾಂತರ ರೂಪಾಯಿ ಹಣನ ಇನ್ವೆಸ್ಟ್ ಮಾಡಿರ್ತಾರೆ. ಪಾಪ ಅವ್ರು ಹೆಂಗೆ ಸ್ವಂತ ದುಡ್ಡಲ್ಲಿ ಇನ್ವೆಸ್ಟ್ ಮಾಡಿರ್ತಾರೋ ಅಥವಾ ಸಾಲಗಳು ಬಡ್ಡಿಗಳು ಮಾಡ್ಕೊಂಡಿರ್ತಾರೋ, ಇಂಥವ್ರಿಂದನೇ ಒಬ್ಬರಿಂದ ಒಬ್ರಿಗೆ ಲಿಂಕ್ ಆಗಿ ಆತ್ಮಹತ್ಯೆಗಳು ಅವು ಇವು ಮಾಡ್ಕೋಬೇಕಾಗುತ್ತೆ. ಈ ಕಡೆ ಈ ದರ್ಶನ್ ಅವ್ರ ತಾಯಿ ಅವರೂ ಪಾಪ ಮಗ ಅಂದ್ರೆ ಎತ್ತು ತಾಯಿ ಅಂದ್ರೆ ಎಂಥವ್ರಿಗೂ ಬಿಟ್ಟು ಕೊಡಕ್ ಆಗೋದಿಲ್ಲ. ಅಂಥದ್ರಲ್ಲಿ ಅವರು ಮಾತಾಡೋಕೆ ಹಿಂಜರಿತಿದ್ದಾರೆ ಅಂದ್ರೆ ಅವ್ರಿಗೆ ಮನಸ್ಸು ಎಷ್ಟು ಹರ್ಟ್ ಮಾಡಿರ್ಬೇಕು ಇವರು. ಈ ಥರ ಎಲ್ಲ ಮಾಡಬಾರ್ದು. ಆ ಕಡೆ ಏನೋ ಒಂದು ಸತಿ ಹೆಂಡ್ತಿ ಸರಿ ಇಲ್ಲ, ಮಕ್ಕಳು ಸರಿ ಇಲ್ಲ, ಗಂಡ ಸರಿ ಇಲ್ಲ ಅನ್ನೋದು ತಪ್ಪು. ನಮ್ಮ ಪೂರ್ವ ಜನ್ಮದ ಪಾಪಕ್ಕೆ ಇಂಥವ್ರು ನಿನ್ ಹೆಂಡತಿ ಆಗ್ಬೇಕು, ಇಂಥವ್ರು ನಿನ್ ಮಕ್ಕಳಾಗ್ಬೇಕು, ಇವ್ರ ಜೊತೆನೆ ನೀನ್ ಜೀವನ ಮಾಡ್ಬೇಕು ಅಂದಾಗ ಅವ್ರ ಪಾಪ ಪರಿಹಾರ ಆಗುತ್ತೆ ಅನ್ನೋದಕ್ಕೋಸ್ಕರ ದೇವರು ಸೃಷ್ಟಿ ಮಾಡಿರ್ತಾನೆ. ನಾ ಹೆಂಡತಿ ಸರಿ ಇಲ್ಲ ಅಂತ ಅಂದ್ಬಿಟ್ಟು ಇನ್ನೊಬ್ಬಳನ್ನ ಕಟ್ಕೊಬಿಟ್ಟಿದ ತಕ್ಷಣ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಇವಾಗ ಅವಳಿಂದನೇ, ಪವಿತ್ರ ಗೌಡನಿಂದನೇ ಸಮಸ್ಯೆ ಜಾಸ್ತಿ ಆಯ್ತು ಇವರಿಗೆ. ಅಯ್ಯೋ ವಿಜಯಲಕ್ಷ್ಮಿಗೆ ಅವಳು ಹಿಂದ್ ಸರಿತಿದ್ದಾಳೆ, ಈ ಕಡೆ ಅವ್ರ ಅಮ್ಮನೂ ಪಾಪ ದರ್ಶನ್ ಅವ್ರ ಅಮ್ಮನೂ ಮಾತಾಡಕ್ ಮುಂದೆ ಬರ್ತಾ ಇಲ್ಲ, ತಮ್ಮನೂ ಹಿಂದ್ ಸರಿತಿದ್ದಾರೆ. ಅವ್ರಿಗೆ ಎಷ್ಟು ಹರ್ಟ್ ಆಗಿರುತ್ತೆ ಪಾಪ. ಈ ಕಡೆ ಇಲ್ಲಿ ಮ ನಾರಾಯಣಿ ರೇಣುಕಾ ಸ್ವಾಮಿಯವರ ಅಮ್ಮನೂ ಅಳ್ತಿದ್ದಾರೆ, ಆ ಹುಡುಗಿನೂ ಶಾಪ ಆಗ್ತಿದೆ, ಆ ರೇಣುಕಾ ಸ್ವಾಮಿಯವರ ತಾಯಿನೂ ಶಾಪ ಹಾಕ್ತಿದ್ದಾರೆ. ಇದು ಮನಸ್ಸಿಗೆ ಪಾಪ ಮೋಸ ದ್ರೋಹ ಮಾಡುವಂತ ಇಲ್ಲ. ಆ ಒಳ ಮನಸ್ಸಿಗೆ, ಒಂದು ಮನಸ್ಸಿಗೆ ಇವರಿಂದ ಇಷ್ಟು ನೋವಾಯ್ತು ಅಂದ್ರೆ ಅದೇ ಎಷ್ಟೋ ಪಾಪ. ಆದ್ರೆ ಜನಕ್ಕೆ ಏನು ಗೊತ್ತಾ, ಹ್ಞೂ ದೇವ್ರು ಏನು ಮಾಡೋದಿಲ್ಲ, ಮತ್ತೆ ಮನುಷ್ಯರು ಏನು ಮಾಡೋದಿಲ್ಲ. ಇವಾಗ ಕೊಲೆ ಮಾಡ್ಬಿಟ್ಟು ಹೋಗಿ ದೇವ್ರ ಮುಂದೆ ನಿಂತ್ಕೊಂಡ್ರು ತಕ್ಷಣಕ್ಕೆ ದೇವ್ರು ಏನು ಮಾಡೋದಿಲ್ಲ. ಆದ್ರೆ ನಮ್ಮ ಪಾಪ ಕರ್ಮ ನಮ್ಮನ್ನೇ ಶಿಕ್ಷಿಸುತ್ತೆ, ನಮ್ಮನ್ನ ರಕ್ಷಣೆ ಮಾಡೋಕ್ ಬರೋದೇ ಇಲ್ಲ. ಅದು ಯಾವತ್ತೂ ಒಳ್ಳೆಯವ್ರಿಗೆ ಕಷ್ಟ ಬರ್ತಾ ಇರುತ್ತೆ, ದೇವ್ರ ಹಿಂದೆ ಇರ್ತಾನೆ. ಕೆಟ್ಟವ್ರಿಗೆ ಫಸ್ಟು ಸುಖ ಕೊಡ್ತಾನೆ, ದೂರ ಇರ್ತಾನೆ ಫಸ್ಟ್, ಆಮೇಲೆ ಆವರಿಸ್ಕೊಳ್ತಾನೆ, ಅವ್ರನ್ನ ರಕ್ಷಣೆ ಮಾಡೋಕೆ ಯಾರೂ ಇರೋದಿಲ್ಲ. ಹಂಗಾಗಿ ತುಂಬಾ ಇದು ತಪ್ಪು. ಇವಾಗ ಅವನ ಕೆರಿಯರೇ ಹಾಳಾಯ್ತಾ. ಈಗ ಯಾರಾದ್ರೂ ಕೆಲವು ಮಕ್ಕಳೆಲ್ಲ ಆದಷ್ಟು ಅವಾಗ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ದು, ಮತ್ತೆ ಒಂದ್ ಸ್ವಲ್ಪ ಬಾಯಿನೂ ಅಷ್ಟೇ ಕಂಟ್ರೋಲಲ್ಲಿ ಇಟ್ಕೋಬೇಕು. ಒಂದು ಮಾತಾಡ್ಬೇಕಾದ್ರೆ ನೂರು ಸತಿ ಯೋಚನೆ ಮಾಡಬೇಕು. ಹೆಣ್ಮಕ್ಳನ್ನ ದೂಷಣೆ ಮಾಡೋದು, ಮತ್ತೆ ಹೆಂಗಂದ್ರೆ ಹಂಗೆ ಮಾತಾಡೋದು, ಈ ಥರ ಯಾವಾಗ ನೋಡಿದ್ರು ಏನಾದರೂ ಒಂದೊಂದಕ್ಕೆ ತಗ್ಲಾಕಂದು ಏನಾದರೂ ಒಂದೊಂದಕ್ಕೆ ಅನುಭವಿಸೋ ಆಟ ಇದು ಚೆನ್ನಾಗಿಲ್ಲ ದರ್ಶನ್ಗೆ. ಅದೇನೋ ಅವನು ವಾಕ್ ದಾಡಿನೇ ಆಗಿದೆಯೋ ಅಥವಾ ಅದೇನಾಗಿದೆಯೋ ಅವನಿಗೆ ಗೊತ್ತಿಲ್ಲ. ಅಲ್ಲಿಂದ ಅವ್ರನ್ನ ಕರ್ಕೊಬಂದು, ದುರ್ಗದಿಂದ ಕರ್ಕೊಬಂದು ಇಲ್ಲಿ ಟಾರ್ಚರ್ ಕೊಡುವಷ್ಟು ಇಷ್ಟು ದೊಡ್ಡ ಕೆಲಸ ಬೇಕಾಗಿರ್ಲಿಲ್ಲ ಅನ್ಸುತ್ತೆ. ಅವು ಒಟ್ಟಲ್ಲಿ ನಾನು ಹೇಳ್ತಾ ಇರೋದೇನೋ, ರೇಣುಕಾ ಸ್ವಾಮಿದು ತಪ್ಪಿದೆ, ಆದ್ರೆ ಅವ್ರನ್ನ ತಿದ್ದಬೋದಾಗಿತ್ತು. ಅವ್ರ ತಂದೆ ತಾಯಿ ಇದ್ರು, ಹೆಂಡತಿ ಇದ್ರು, ಮತ್ತೆ ಕಾನೂನು, ಇವರು ಕಾನೂನನ್ನ ಅಧಿಕಾರಕ್ಕೆ ಕೈಗೆ ತಗೊಳ್ಳುವಂತ ಅಧಿಕಾರ ಇವ್ರಿಗೆ ಯಾರು ಕೊಟ್ರು? ಹಾಗಿದ್ರೆ ನಮ್ಮ ಬಾಸು, ನಮ್ಮ ಅಭಿಮಾನಿಗಳಿದ್ದಾರೆ. ಇವಾಗ ಅವರಾದ್ರೂ ಅಷ್ಟೇ ರಾಜಕೀಯದವರು ಮೂರು ಪ್ರಭಾವಿ ವ್ಯಕ್ತಿಗಳು ಇವ್ರಿಗೆ ಹೆಲ್ಪ್ ಮಾಡ್ತಿದಾರಲ್ಲ, ಇದು ನ್ಯಾಯ ಅನ್ಸುತ್ತೆ ಅವ್ರಿಗೆ. ಅವ್ರನ್ನೇ ನ್ಯಾಯ ಕೊಡ್ಬೇಕಾಗಿರೋರು, ದೇಶಕ್ಕೆ ನ್ಯಾಯ ಕೊಡ್ಬೇಕಾಗಿರೋರು ಅವರು. ನಾವು ನಮ್ಗೆ ಏನೊಂದಕ್ಕೂ ಆಲ್ರೆಡಿ ಎಲ್ಲದ್ರಲ್ಲೂ ನ್ಯಾಯ, ಅಷ್ಟೊಂದು ಕಾನೂನು ಇದಾಗಿಲ್ಲ. ಪ್ರಜ್ವಲ್ ರೇವಣ್ಣನ ಎಳೆದ್ರು ಎಳೆದ್ರು ಒಂದು ತಿಂಗಳು ಎಳೆದ್ರು, ಇವಾಗ ಅದು ಸದ್ದು ಸಮಾಚಾರ ಏನೂ ಇಲ್ಲ. ಫಸ್ಟು ಏನೊಂದೂ ಅಷ್ಟೇ, ನಮ್ಮ ದೇಶದಲ್ಲಿ ಹೆಣ್ಮಕ್ಳಿಗೆ ಆಗಲಿ ನ್ಯಾಯ, ತಪ್ಪಿತಸ್ಥರಿಗಾಗ್ಲಿ ಫಸ್ಟು ನ್ಯಾಯ ಕೊಡೋದನ್ನ ಬರಬೇಕು ಜಾರಿಗೆ. ನಾವು ತುಂಬ ಇದೇ ಥರ ಮುಂದುವರ್ಕೊಂಡು ಹೋದ್ರೆ ನೆಕ್ಸ್ಟ್ ನಾವು ಕರ್ನಾಟಕದಲ್ಲೇ ಹುಟ್ಟೋದೇ ಬೇಡಪ್ಪ ಅನ್ನೋ ಪರಿಸ್ಥಿತಿ ಬಂದ್ರೂ ಅದೇನು ನಾವು ಆಶ್ಚರ್ಯ ಪಡೋವಂಥ ಸ್ಥಿತಿ ಅಲ್ಲ ಅದು, ಬಂದರೂ ಬರ್ಬೋದು. ಈ ಥರ ಇಷ್ಟೊಂದು ಕೆಟ್ಟ ಸಮಾಜದಲ್ಲಿ ಹೆಂಗೆ ಬದುಕೋದು ಅನ್ನೋವಂಥ ಸಿಚುವೇಶನ್ನು ಕ್ರಿಯೇಟ್ ಆಗಿದೆ. ಅಲ್ಲಿಂದ ಕರ್ಕೊಬಂದು ಇವರು ಶಿಕ್ಷೆ ಇಪ್ಪತ್ನಾಲ್ಕು ಅವರ್ ಒಂದು ಮನುಷ್ಯನಿಗೆ ಒಂದು ಕಾಲಿಗೆ ಮುಳ್ಳು ಕಲ್ಲು ಚುಚ್ಚಿದ್ರೆ ಎಷ್ಟು ಕಷ್ಟ ಆಗುತ್ತೆ. ಆದರೆ ಇಪ್ಪತ್ನಾಲ್ಕು ಗಂಟೆ ಅವರು ನೋವನ್ನ ತಿಂದು ಜೀವ ಬಿಟ್ಟಿದ್ದಾರೆ ಅಂದರೆ ಎಷ್ಟು ದೊಡ್ಡ ಅಪರಾಧ ಅದು. ಅವಳು ಅಷ್ಟೇ, ಪವಿತ್ರ ಗೌಡನು ಅಷ್ಟೇ, ಗಂಡಸ್ ಥರ ಅವ್ರಿಗೆ ಕಾಲಲ್ಲಿ ಹಾಕೊಳ್ಳೋ ಸುಪಾರಿ ಕೊಟ್ಟು ಮೂವತ್ತು ಲಕ್ಷಕ್ಕೆ ಸುಪಾರಿ ಕೊಡ್ಬೇಕು ಅಂದ್ರೆ ಆ ಹುಡುಗಿ ಎಷ್ಟು ಇದಿರ್ಬೇಕು, ಅವಳಿಗೆ ಎಷ್ಟು ಧೈರ್ಯ ಇರಬೇಕು.
ಅವರೆಲ್ಲ ಹೊಡಿಬಾರ್ದು, ಅದೆಲ್ಲ ತಪ್ಪು. ಮತ್ತೆ
ಇನ್ನ ಇದೇ ತರ ಎಷ್ಟು ಜನನ ಮಾಡಿಸಿರ್ಬೋದು. ಒಟ್ನಲ್ಲಿ ಏನೇ ಆಗ್ಲಿ, ಇವ್ರು ಯಾರು ಕೊಲೆ ಮಾಡಿದ್ದಾರೆ, ಇವಾಗ ದರ್ಶನ್ ಅವ್ರು ಮಾಡಿದ್ದಾರೆ ಅಂತಲ್ಲ, ಅವ್ರು ಗ್ಯಾಂಗ್ ಮಾಡಿದ್ದಾರೆ ಅಂತಲ್ಲ, ಯಾರನ ಆಗ್ಲಿ ಒಟ್ಟಾರೆ ಖಂಡಿತ ಕೊಲೆ ಮಾಡಿರೋರ್ಗಂತೂ ಖಂಡಿತ ದಯವಿಟ್ಟು ಶಿಕ್ಷೆ ಆಗಲೇಬೇಕು. ಅದನ್ನೇ ನಮ್ಮ ನಾವೆಲ್ಲರೂ ನಮ್ಮ ಕರ್ನಾಟಕದ ಜನ ಇಷ್ಟಪಡೋದೇ ಅದನ್ನು. ಖಂಡಿತ ಶಿಕ್ಷೆ ಆಗಬೇಕು. ನಾನು ಇಷ್ಟು ಮಾತನ್ನು ಹೇಳೋದಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ನಾನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.